ಕಾಂಗ್ರೆಸ್ ಸರ್ಕಾರದ ನಡೆಯನ್ನು ಖಂಡಿಸಿ ಇಂದು ಭಾರತೀಯ ಜನತಾ ಪಾರ್ಟಿ ಎಸ್ಸಿ ಮೋರ್ಚಾ ರೋಣ ಮಂಡಲದ ವತಿಯಿಂದ ರೋಣ ತಹಶೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ರೋಣದಲ್ಲಿಂದು ಭಾರತೀಯ ಜನತಾ ಪಾರ್ಟಿ ಎಸ್ಸಿ ಮೋರ್ಚಾ ರೋಣ ಮಂಡಲದ ವತಿಯಿಂದ ಕಾಂಗ್ರೆಸ್ ಸರ್ಕಾರ ಎಸ್ಸಿ, ಎಸ್ಟಿ, ಎಸ್ಪಿ ಹಣ ಗ್ಯಾರಂಟಿ ಯೋಜನೆಗಳಿಗೆ ದುರ್ಬಳಕೆ ಮಾಡಿಕೊಂಡ ವಿಷಯವಾಗಿ ತಹಶೀಲ್ದಾರ್ ರೋಣ ಇವರ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಶೋಕ್ ನವಲಗುಂದ ಅವರು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ಮಿತಿಯನ್ನು ಮೀರಿದ್ದಾರೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿ ಮಾತನಾಡಿದರು. ಅದೇ ರೀತಿಯಾಗಿ ದಲಿತ ಮುಖಂಡ ಡಿಜಿ ಕಟ್ಟಿಮನಿ ಅವರು ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿದ್ರು. ಇನ್ನು ಕಾಂಗ್ರೆಸ್ ನಾಯಕರಿಗೆ ನಾಚಿಕೆ ಬರಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಬುರುಡಿ ಬಿಜೆಪಿ ಸರ್ಕಾರ ಇರುವಾಗ ಉಪಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿದ್ದಾರೆ. ಆದರೆ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಾಗಿನಿಂದ ಒಂದು ಅಧ್ಯಕ್ಷ ಸ್ಥಾನ ಕೊಡ್ತಾ ಇಲ್ಲ, ಕಾಂಗ್ರೆಸ್ ಸ್ಥಳೀಯ ನಾಯಕರು ಹೇಳ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಲ್ಲಪ್ಪ ಮಾದರ್ ಅವರು ಕೂಡ ಹಾಗೂ ಮುತ್ತಪ್ಪ ಜೋಗಣ್ಣವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ಅಶೋಕ್ ನವಲಗುಂದ, ಡಿಜಿ ಕಟ್ಟಿಮನಿ, ಮಂಜುನಾಥ್ ಬುರುಡಿ, ಚಂದ್ರು ಹಂಚಿನಾಳ್, ಮಲ್ಲಪ್ಪ ಮಾದರ್, ಮುತ್ತಪ್ಪ ಜೋಗನವರು, ಮುತ್ತಪ್ಪ ಪೂಜಾರ್, ಪ್ರಕಾಶ್ ಮಾದರ್, ಮೈಲಾರಪ್ಪ ಮಾದರ್, ಶ್ರೀಕಾಂತ್ ಜಾಧವ್, ಮಂಜುನಾಥ್ ಚಲವಾದಿ, ನಿಂಗಪ್ಪ ಮಾದರ್, ಮಜುರಪ್ಪ ಮಾದರ್ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ SV Sankanagoudar.
Bharat ಮಾತಾ ಕಿ. ಮಾನ್ಯರೇ, ಇವತ್ತಿನ ದಿವಸ ಒಂದು ಸಾಮಾನ್ಯವಾಗಿ ನಾವು ತಹಸೀಲ್ದಾರ್ ಮುಖಾಂತರ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಾಕತ್ತೀವಿ. ಇದು ಒಂದು ಇಲ್ಲೇ ನಿನ್ನೆ ಕುತ್ಕೊಂಡು ಚರ್ಚೆ ಮಾಡಿ ವಿಷಯ ಚರ್ಚೆ ಮಾಡಿದಾಗ ಕೆಲವಿಷ್ಟು ನಾಯಕರು ನಾವು ಇಲ್ಲೇ ಕುತ್ಕೊಂಡು ಇದನ್ನ ಇವತ್ತೊಂದು ಮನವಿ ಸಲ್ಲಿಸೋಣ. ಮುಂದಿನ ದಿನಮಾನಗಳಲ್ಲಿ ಅತಿ ಶೀಘ್ರದಲ್ಲಿ ರೋಣ ಬಂದ್ ಮಾಡಿ ACP DCP ಹಣ ಏನ ಗುಳು ಮನುಷ್ಯರ ಕಾಂಗ್ರೆಸ್ ಸರ್ಕಾರ ವಿರುದ್ಧವಾಗಿ ಒಂದು ದೊಡ್ಡ ಪ್ರತಿಭಟನೆ ಮಾಡೋಣ ಅಂತೇಳಿ ನಿನ್ನೆ ತೀರ್ಮಾನ ಮಾಡಿ ಇವತ್ತು ತಹಸೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಾಕತ್ತೀವಿ. ನಮ್ಮ ರೋಣ ಮಂಡಲದ ಅಧ್ಯಕ್ಷರಾದ ಭೀಮಪ್ಪ ಮಾದಾರಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಸಮಾಜದ ಹಿರಿಯರು ಮಂಜುನಾಥ್ ಬುರುಡಿ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಮಲ್ಲು ಮಾದರ್ ಅವರೇ, ಶಿವಕುಮಾರ್ ಜಾಧವ್ ಅವರೇ, ಮಂಜುನಾಥ್ ಚಲವಾದಿ ಅವರೇ, ನಿಂಗಪ್ಪಣ್ಣ ಮಾದರ್ ಅವರೇ, ಅಶೋಕ್ ನವಲಗುಂದ ಅವರೇ, ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ 2018ರಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ ದಲಿತರ ನಿಮ್ಮ ಪಾದ ನಮ್ಮ ಹಣಿ ಎಂದು ಇಡೀ ತಾಲೂಕಿನಾದ್ಯಂತ ದಲಿತ ಕೇರಿಗಳಲ್ಲಿ ಒಂದು ಪ್ರತಿಬಿಂಬಿಸಿ ಒಂದು ವಿಷಯವನ್ನು ಮುಂದಿಟ್ಟುಕೊಂಡು ಅಧಿಕಾರಕ್ಕೆ ಬಂದಂತ ಸರ್ಕಾರ ಇದು. ಈ ಸರ್ಕಾರದಲ್ಲಿ ಗ್ಯಾರಂಟಿಗೆ ಹಾಕಲು ದುಡ್ಡಿಲ್ಲ. ಹಾಗಾಗಿ ದಲಿತರ ಕಲ್ಯಾಣ ಉದ್ಧಾರಕ್ಕಾಗಿ, ದಲಿತರ ಮಕ್ಕಳಿಗಾಗಿ, ದಲಿತರ ಶಿಕ್ಷಣಕ್ಕಾಗಿ ಬಂದಂತ ಸರ್ಕಾರದಿಂದ ಬಂದಂತ ಅನುದಾನವನ್ನು ಸುಮಾರು 25,000 ಕೋಟಿಗಳನ್ನು ತಮ್ಮ ಮನ ಬಂದಂತೆ ತಮಗೆ ಯಾವುದೇ ಒಂದು ತಿನ್ನಕ್ಕೆ ಅನುಕೂಲ ಆಗುತ್ತಂತ ಯೋಜನೆಯನ್ನು ರೆಡಿ ಮಾಡಿ ತಾವೇ ಹಾಕಿಕೊಂಡು ಗುಳುಮನಸುತ್ತ ಈ ಒಂದು ಸಿದ್ದರಾಮಯ್ಯ ಸರ್ಕಾರ ಈಗ ಅಲ್ಲಾಡಕತೈತಿ. ಸರ್ಕಾರ ಇವತ್ತು ಬೀಳುತ್ತೋ ನಾಳೆ ಬೀಳುತ್ತೋ ಅನ್ನೋ ಪರಿಸ್ಥಿತಿಯಲ್ಲಿ ಒಂದು ಕರ್ನಾಟಕ ರಾಜ್ಯದಲ್ಲಿ ನಡೆದಿದೆ. ಇಂಥ ಸರ್ಕಾರಗಳನ್ನು ನಾವು ಏನಾದರೂ ಮುಂದೆ ತಂದ್ರೆ ಇದು ನಮಗೆ ಧಕ್ಕೆ. ಬಿಜೆಪಿ ಅವರು ದಲಿತರ ವಿರೋಧಿ ಅಂತ ಹೇಳುತ್ತಿರುವ ಈ ಕಾಂಗ್ರೆಸ್ ನಾಯಕರಿಗೆ ನಾಚಿಕೆ ಬರಬೇಕು. ಬಿಜೆಪಿ ಸರ್ಕಾರದಲ್ಲಿ ಅತಿ ಹೆಚ್ಚು ಅನುಕೂಲತೆಗಳು ಪಡೆದ ಬಂದ್ರೆ ದಲಿತರು. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ ಬಿಜೆಪಿ ಅಧಿಕಾರದಲ್ಲಿ. ಕಾಂಗ್ರೆಸ್ ಅಧಿಕಾರದಲ್ಲಿ ಒಂದು ಅಧ್ಯಕ್ಷ ಸಹ ಕೊಡ್ತಾ ಇಲ್ಲ. ಇಲ್ಲೆಲ್ಲ ಲೋಕಲ್ ನಾಯಕರು ಹೇಳ್ತಾರೆ, ಕಾಂಗ್ರೆಸ್ ಅಂದ್ರ ನಮ್ಮ ಅಪ್ಪನ ಮನೆದವ್ರ ಅಪ್ಪನ ಮನೆದವ್ರ ಕಾಂಗ್ರೆಸ್ ಇದು. ಬಿಜೆಪಿ ವಿರೋಧಿ ಅಲೆಗಳ ಮೊನ್ನೆ ಶಾಸಕರಿಗೆ ಇಡೀ ರಾಜ್ಯದಂತ ತಂಬೆ ಮುಖಾಂತರ ಒಂದು ಒಳ ಮೀಸಲಾತಿ ಹೋರಾಟದ ಸಲುವಾಗಿ ಒಂದು ಪತ್ರ ನೀಡಬೇಕಾದ್ರೆ ಅಡ್ಡಿಪಡಿಸಿದ್ರು. ಅಂತ ಲೀಡರ್ ಇಲ್ಲಿ ಅದಾರ. ಇಡೀ ರೋಣ ತಾಲೂಕಿನಾದ್ಯಂತ ರೈತರ ಭೂಮಿಯನ್ನು ಅಗದು ಇಂಡೋ ಪ್ಯಾನ್ಗಳನ್ನು ಹಾಕ್ತಾರ. ಅದ್ರ ವಿರೋಧವಾಗಿ ಮಾತಾಡಿದ್ರೆ ಜೀವ ಬೆದರಿಕೆ ಹಾಕ್ತಾರ ಅಂತೇಳಿ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ. ಇಂಥ ಕಾಂಗ್ರೆಸ್ ಸರ್ಕಾರ ನಮಗೆ ಬೇಕಾ? ಮಾನ್ಯ ಸಿದ್ದರಾಮಯ್ಯನವರೇ, ಈ ಮೂಲಕ ನಿಮಗೆ ಹೇಳಪಡಿಸುವುದೇನೆಂದ್ರೆ, ದಲಿತರಿಗಾಗಿ ಬಂದಂತ ಹಣವನ್ನು ಮರಳಿ ದಲಿತರ ಕಲ್ಯಾಣಕ್ಕಾಗಿ ಮೀಸಲಿಟ್ಟಂತ ಹಣವನ್ನು ಮರಳಿ ಎಸ್ ಸಿ ಮಹದೇವಪ್ಪನವರು, ಸಮಾಜ ಕಲ್ಯಾಣ ಮಿನಿಸ್ಟ್ರು RB ತಿಮ್ಮಾಪುರವರು, HK ಮುನಿಯಪ್ಪನವರು, ಸತೀಶ್ ಜಾರಕಿಹೊಳಿ ಅವರು, ಖರ್ಗೆ ಅವರು, ನೀವೇನದಿರಲ್ಲ ಅಲ್ಲಿ ಕುತ್ಕೊಂಡು ರಾಜಕಾರಣ ಮಾಡ್ತೀರಿ, ನಮ್ಮ ನೀವೇ ತುಳಿಯರು, ನಮ್ಮ ಸಮಾಜವನ್ನು ತುಳಿದು ಆಳುವಂತ ನಾಯಕರು ನೀವು. ನಿಮ್ಗೆ ಏನ್ ಕಮ್ಮಿ ಆಗೈತ್ರಿ? ನೀವೇನು ಬೀದಿಗಿಳಿದು ಹೋರಾಟ ಮಾಡ್ತೀರಾ? ಬೀದಿಗಿಳಿದು ಹೋರಾಟ ಮಾಡ್ಬೇಕಾದ್ರೆ ನಾವು ಬಡವರು, ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ಇದನ್ನು ಮೊದಲು ನಿಮ್ ಗಮನದಲ್ಲಿ ಇಟ್ಕೋಬೇಕು. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಬಡದು ತಿರುತ್ತೀವಿ, ತಿಳ್ಕೊಂಡಿರ್ಬೇಕು ನೀವು.
ಬಂಧುಗಳೇ, ಇದನ್ನು ತಾವು ಎಚ್ಚೆತ್ತುಕೊಂಡು ಮುಂದಿನ ದಿನಗಳ ಗಜೇಂದ್ರಗಡ ಅಥವಾ ರೋಣ ಬಂದ್ ಕರೆ ಕೊಡುವ ಮುಖಾಂತರ ಒಂದು ದೊಡ್ಡ ಹೋರಾಟವನ್ನು ಹಾಕಿಕೊಂಡು ಸರ್ಕಾರವನ್ನು ಎಚ್ಚರಿಸಲು ಒಂದು ಬಲವಾದ ಮಟ್ಟದಲ್ಲಿ ನಮ್ಮ ಬಿಜೆಪಿಯ ಎಸ್ ಸಿ ನಾಯಕರ ತಾಕತ್ತು ನಾವು ತೋರಿಸ್ತೀವಿ. ಅದು ಇನ್ನು ಕೆಲವೇ ದಿನಗಳಲ್ಲಿ. ಇದು ನಮ್ಮ ಸಲುವಾಗಿ, ನಮ್ಮ ಮನೆಯ ಸಲುವಾಗಿ ಅಲ್ಲಿ ಹೋರಾಟ ಮಾಡಕತ್ತಿಲ್ಲ ನಾವು. ನಮಗಿದು ರಾಜಕೀಯದಿಂದ ಲಾಭ ಪಡ್ಕೋಬೇಕಂತ ಉದ್ದೇಶನೂ ಇಲ್ಲ. ನೀವು ಅಕ್ರಮವಾಗಿ ಹಣವನ್ನು ಯಾವ ಯೋಜನೆಗೆ ಬಳಸಿದ್ದೀರಿ, ಅದನ್ನು ತೆಗೆದು ಮೊದಲು ನಮ್ಮ SC ST ನಿಗಮದ ಒಂದು ನಮ್ಮ ದಲಿತರು ಉದ್ಧಾರ ಆಗಲಿಕ್ಕೆ ಮೀಸಲಿಟ್ಟಿದ್ದ ಹಣವನ್ನು ತಾವು ಮರಳಿ ಮತ್ತೆ ಹಾಕಬೇಕಂತ ಈ ಮೂಲಕ ಆಗ್ರಹಿಸುತ್ತೇವೆ.
ನಗರದ ಹಿರಿಯರು, ನಮ್ಮ ಭಾರತೀಯ ಜನತಾ ಪಕ್ಷದ ಗಟ್ಟಿ ಧ್ವನಿ ರೋಣ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನವಲಗುಂದ ಅಣ್ಣವರೇ ಹಾಗೂ SC ಮೋರ್ಚಾದ ತಾಲೂಕು ಅಧ್ಯಕ್ಷರಾದಂಥ ವಡೆಪ್ಪನವರೇ ಹಾಗೂ DSS ಜಿಲ್ಲಾ ಅಧ್ಯಕ್ಷರಾದಂಥ DG Kattimani ಅವರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ SC ST ಜನಾಂಗದ ಮುಖಂಡರೇ, ನಾಯಕರೇ, ಈಗಾಗಲೇ ನವಲಗುಂದ ಸಾವುಕಾರ ಮಾತಾಡಿದಂಗ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕಾದ್ರ ಅಹಿಂದ ನಾಯಕರು, ಅಹಿಂದ ಅಂತಂದ್ರೆ ಎಲ್ಲ SC ST OBC ಎಲ್ಲ ಜನಾಂಗದ ಒಂದು ನಾಯಕರಾಗಿ ಈಗಿನ ಕರ್ನಾಟಕದಾಗ ಮುಖ್ಯಮಂತ್ರಿ ಆದಾಗ ನಾವೆಲ್ಲರೂ ಸಂತೋಷ ಪಟ್ಟಿವಿ. ನಮ್ಮ ಹಿಂದುಳಿದವರು ಆಮೇಲೆ ಏನೋ ನಮ್ಗೆ ಅನುಕೂಲ ಆಗತ್ತಾ ಅಂತೇಳಿ. ಈಗಾಗಲೇ ನಮ್ಗೆ ಹಿಂದುಳಿದ ಜನಾಂಗದ ಏನೋ SC ST ನಮ್ಗೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಂತ ಆಯ್ತು, ರಸ್ತೆಗಳಿಗಂತ ಆತು, ಕುಡಿಯೋ ನೀರಿಗಂತ ಆತು, ವಾಹನಗಳಿಗಂತ ಆತು, ಎಲ್ಲದ ರೀತಿಯಂತ ಒಂದು ಅನುಕೂಲ ಆಗಲಿ ಅಂತೇಳಿ ಹಿಂದಿನ ಸರ್ಕಾರಗಳು ಈ ಜನಾಂಗಗಳು ತುಳಿತಕ್ಕೊಳಗಾಗ್ಯಾರ, ಆರ್ಥಿಕವಾಗಿ ಬಹಳ ಹಿಂದದಾರ, ಇವರೆಲ್ಲರೂ ಅಭಿವೃದ್ಧಿ ಆಗ್ಬೇಕಂತ ಹಿಂದಿನ ಸರ್ಕಾರಗಳು ಸನ್ಮಾನ್ಯ ನಮ್ಮ ಯಡಿಯೂರಪ್ಪ ಸಾಹೇಬ್ನವರು, ಅನೇಕ ನಾಯಕರು, ಈ ದೊಡ್ಡ ದೊಡ್ಡ ಜನಾಂಗದ ನಾಯಕರು ನಮ್ಮ ಕಷ್ಟಗಳನ್ನ ಅವರು ಅರ್ಥ ಮಾಡಿಕೊಂಡು ನಮ್ಮ ಜನರು ಮುಂದೆ ಬರಲಿ ಅಂತೇಳಿ SC ST ಜನಾಂಗಕ್ಕೆ ನಿಗಮಗಳನ್ನ ಸ್ಥಾಪನೆ ಮಾಡಿದರು. ಆಮೇಲೆ ಎಲ್ಲ ರೀತಿಯ ಒಂದು ಉದ್ಯೋಗಕ್ಕಾಗಿ ಮತ್ತೊಂದಕ್ಕಾಗಿ ಎಲ್ಲ ರೀತಿಯ ಒಂದು ಸೌಲಭ್ಯ ಸಿಗಲಿ ಇವರಿಗೆ ಅಂತೇಳಿ ನಮಗೆ ಕೊಟ್ಟಂತ ಈ ಒಂದು ಅನುದಾನವನ್ನ ನಮ್ಮ ಅಹಿಂದ ನಾಯಕರಾದಂತಹ ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ತಮ್ಮ ಒಂದು ಏನು ಈ ಒಂದು ಗ್ಯಾರಂಟಿಗಳಿಗೋಸ್ಕರ ನಮ್ಮನ್ನ ಕಸ್ಕೊಂಡು ಮತ್ತೆ ನಮಗೆ ಬೀದಿಗೆ ಹಾಕಕತ್ತಾರೆ. ಹಿಂಗಾದ್ರೆ ನಾವ್ ಹೆಂಗ ನಾವು SC ST ಜನಾಂಗ ಡೆವಲಪ್ಮೆಂಟ್ ಆಗಕ್ ಸಾಧ್ಯ? ನಾವ್ ಹೆಂಗ್ ಮುಂದೆ ಕೂಡಕ್ ಸಾಧ್ಯ? ನಮ್ಮ ಸರ್ಕಾರದಿಂದ ಇವ್ರು ತುಳಿತಕ್ಕೊಳಗಾಗ್ಯಾರಂತೆ ಕೊಟ್ಟಂತ ಅನುದಾನವನ್ನು ನಮ್ಗೆ ಕೊಟ್ಟರೆ ನಾವು ಅವ್ನ ಬಳಸ್ಕೊಂಡು ನಾವು ಇವತ್ತೊಂಚೂರು ಬೆಳೆಯಕ್ ಸಾಧ್ಯ ಐತಿ. ಅದಕ್ಕೆ ದಯಮಾಡಿ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗೈತಿ. ಈ ಹಳ್ಳಿ ಹಳ್ಳಿಯಾಗ ಏನೈತಪ್ಪ ಅಂತಂದ್ರೆ BJP ಅವರು SC ST ಮಂದಿ ವಿರೋಧಿಗಳಂತ ನಮ್ಗೊಂದು ಹಣೆಪಟ್ಟಿ ಕಟ್ಟ್ಯಾರ. ಅದು ಸುಳ್ಳು ಅದು. ಯಾಕಂದ್ರೆ ನಮ್ಗೆ ಅರ್ಥ ಆಗತ್ತೆ, ನಮ್ಗೆ ಎಲ್ಲರಿಗೂ, ನಾವೆಲ್ಲರೂ ವಿದ್ಯಾವಂತರದೀವಿ, ತಿಳುವಳಿಕೆ ಅರ್ಥ ಆಗತ್ತ. ಏನಂತಂದ್ರೆ ಈಗೇನು ನಮ್ಮ ಹೆಸರ ಮೇಲೆ ಅಧಿಕಾರ ಬರಾಕತ್ತಾರ, ಅವ್ರ ನಮ್ಮ ತುಳಿಯಾಕತ್ತಾರ, ಇವ್ರೇನ್ ನಮ್ಮ ಬಗ್ಗೆ ಅಪಪ್ರಚಾರ ಮಾಡತ್ತಾರ ಅಂತ ನಮ್ಮ ನೆಟ್ ಹಿಡಿಯಾಕತ್ತಾರ. ಅದಕ್ಕೆ ದಯಮಾಡಿ ನಾವೆಲ್ಲರೂ ನಮ್ಮ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ನಮ್ಮ ಊರುಗಳಲ್ಲಿ, ಕೇರಿಗಳಲ್ಲಿ ನಮ್ಮ ಜನರನ್ನ ಜಾಗೃತಿಗೊಳಿಸೋಣ. ಮುಂಬರುವ ದಿನಮಾನಗಳಲ್ಲಿ, ಇನ್ನೇ ಬಹಳ ದಿನ ಇಲ್ಲ ಇದು, ಮುಂಬರುವ ದಿನಮಾನಗಳಲ್ಲಿ ಸರ್ಕಾರವನ್ನು ಕಿತ್ತು ಒಗೆದು ನಮ್ಮ ಭಾರತೀಯ ಜನತಾ ಪಕ್ಷವನ್ನ ತರುವುದರಲ್ಲಿ ಪ್ರಯತ್ನ ಮಾಡೋಣ. ಜೊತೆಗೆ ಇದನ್ನ ಒಂದು ಸಿದ್ದರಾಮಯ್ಯ ಸಾಹೇಬರು ಇನ್ನಾದ್ರೂ ಕಡೆ ನಮ್ಮ SC ST ಜನರ ಒಂದು ನೆರವು ಬರ್ಬೇಕಂತೇಳಿ ಹೇಳಿ ಇಲ್ಲಿ ನಮ್ಮ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರನ್ನು ಉದ್ದೇಶಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ಆ ದುಡ್ಡನ್ನು ಪರಿವರ್ತನೆ ಮಾಡಿಕೊಂಡು ಅದು ಉಳಿದಂತೆ ಖರ್ಚು ಹಾಕೋದಲ್ಲ, ಅದನ್ನು ಗ್ಯಾರಂಟಿ ಉಪಯೋಗ ಮಾಡಿಕೊಂಡು ಎಲ್ಲ ವರ್ಗದ ಜನರ ಕಣ್ಣೀರನ್ನು ತರಿಸ್ತಾ ಇದ್ದಾರೆ. ಅದರ ವಿರುದ್ಧ ಇವತ್ತು SC ಸಮಾಜ, ST ಸಮಾಜ, OBC ಅವರು ಎಲ್ಲ ಸಮುದಾಯರು ಕೂಡಿ ಹೋರಾಟ ಮಾಡಬೇಕೈತಿ. ಈ ಸರ್ಕಾರವನ್ನು ಕಿತ್ತೊಗೆಯುವುದೇ ಇವತ್ತು ನಮ್ಮ ಮೊದಲ ಉದ್ದೇಶ ಆಗಬೇಕೈತಿ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ರೋಣ ಮಂಡಲದ ಬಿಜೆಪಿಯ SC ST ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಇವತ್ತು ಇಲ್ಲಿ ಕೂಡಿಕೊಂಡು ತಹಶೀಲ್ದಾರ್ಗೆ ಮನವಿಯನ್ನು ಕೊಡೋದ್ರ ಮುಖಾಂತರ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದಾರೆ, ಗಟ್ಟಿ ಹೆಜ್ಜೆ ಇಡ್ತಾ ಇದ್ದಾರೆ, ಇಡ್ಲಿಕ್ಕೆ ತಯಾರಾಗಿದೆ ಅಂತಕ್ಕಂಥ ಸಂದೇಶವನ್ನು ಸಹಿತ ಇವತ್ತು ಸರ್ಕಾರಕ್ಕೆ ಮುಟ್ಟಿಸ್ತಾ ಇದೆ. ಈ ಹೋರಾಟ ಮುಂದುವರ್ತಕ್ಕಂಥ ಅನಿವಾರ್ಯತೆಯನ್ನ ಸರ್ಕಾರ ತಂದು ಕೊಡದೇನೆ ತಕ್ಷಣವೇ ಯಾವುದೇ ಸಮುದಾಯದ, ಅದು ವಿಶೇಷವಾಗಿ ಕೆಳವರ್ಗ ಸಮುದಾಯದ ಹಣವನ್ನ ಮುಟ್ಟದನೆ ತಾವು ಹೊಸ ಹಣಕಾಸಿನ ಉತ್ಪನ್ನವನ್ನು ಬರುವ ರೀತಿಯಲ್ಲಿ ಈಗಾಗಲೇ ಸಾಕಷ್ಟು ಅವರು ನಮ್ಗೆ ಭಾರ ಹೇರಿದ್ದಾರೆ. ಬಸ್ ಚಾರ್ಜ್ ಏರಿಸಿದ್ದಾರೆ, KEB bill ಏರಿಸಿದ್ದಾರೆ, ಇಲ್ಲೇ ಏನು ನಾವು ರೆವಿನ್ಯೂ ಸ್ಟಾಂಪ್ ಬಿಲ್ ಏರಿಸಿದ್ದಾರೆ, ಎಲ್ಲವನ್ನೂ ಏರಿಸಿದ್ದಾರೆ. ಇಷ್ಟನ್ನು ಏರಿಸಿದ್ರು ಅವರಿಗೆ ಸಮಾಧಾನ ಇಲ್ಲ. ಅಂದ್ರೆ ಲಂಚ ತಿನ್ನಕ್ಕೆ ಕಡಿಮೆ ಆಗಿದೆ. ಯಾವ ಸಮುದಾಯಕ್ಕೂ ಉಪಯೋಗ ಮಾಡ್ತಕ್ಕಂಥದ್ದು, ಅದು ರೈತರೇ ಇರಲಿ, ಯಾವುದೇ ವರ್ಗದ ಜನ ಇರಲಿ, ಅವರು ಉಪಕಾರ ಮಾಡ್ತಕ್ಕಂಥ ಯಾವುದೇ ಒಂದು ಚಿಂತನೆ ಅವರಲ್ಲಿಲ್ಲ. ಅದಕ್ಕೆ ಈ ಸರ್ಕಾರವನ್ನ ಕಿತ್ತು ಒಗೆಯುವವರೆಗೂ ನಾವ್ಯಾರು ವಿರಮಿಸಬಾರದು ಅಂತ ಕೇಳಿಕೊಂಡು ಈ ಸರ್ಕಾರಕ್ಕೆ ಕೊನೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭೀಮ್.
SC ಮೋರ್ಚಾದ ವತಿಯಿಂದ ಇವತ್ತು ತಹಶೀಲ್ದಾರ್ಗೆ ನಾವು ಮನವಿ ಕೊಟ್ಟಿದ್ವಿ. ಆ ಮನವಿಯನ್ನು ರಾಜ್ಯಪಾಲರಿಗೆ ಕಳಿಸ್ಬೇಕಂತ ಹೇಳಿ ಕೇಳ್ಕೊತಾ ಇದ್ವಿ. ಮತ್ತು ಏನಿವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ದಲಿತರ ಹಣವನ್ನು ಸಾಕಷ್ಟು ಪ್ರಮಾಣದಲ್ಲಿ ನುಂಗಾಕಿದೆ. ಇವತ್ತು ಸಮಾಜ ಕಲ್ಯಾಣದ ಇಲಾಖೆ ಇರ್ಬೋದು, ತಾಂಡಾ ಅಭಿವೃದ್ಧಿ ನಿಗಮ ಇರ್ಬೋದು, ಆದಿಜಾಂಬ ಅಭಿವೃದ್ಧಿ ನಿಗಮ ಇರ್ಬೋದು, ಮತ್ತು ಬೋವಿ ಅಭಿವೃದ್ಧಿ ನಿಗಮ ಇರ್ಬೋದು, ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಲಿಡ್ಕರ್ ನಿಗಮ ಇರ್ಬೋದು, ಇಲ್ಲಿಗೆ ಕೊಡ್ತಾ ಇದ್ದಾರೆ ಸರ್ಕಾರದ ರೊಕ್ಕನ. ಆ ನಿಗಮಗಳಿಗಿಂತ ನಮ್ಮ ವಿದ್ಯಾರ್ಥಿಗಳಿಗಾಗಲಿ, ನಮ್ಮ ಯಾರು ನೌಕರಿಗಳು ಇರ್ಲಾರ್ತಕ್ಕಂಥ ಯುವಕರಿಗೆ ಉದ್ಯೋಗ ಕೊಡುವಂಥ ವ್ಯವಸ್ಥೆಯನ್ನು ಇದು ನಿಗಮಗಳು ಕೆಲಸ ಮಾಡ್ತಿದ್ವು. ಅಂಥದ್ರಲ್ಲಿ ಇವರು ಅವ್ರ ಹೆಸರು ಆ ನಿಗಮಗಳಿಗೆ ದುಡ್ಡನ್ನು ಹಾಕೋದು ಬಿಟ್ಟು ಇವರು ಬರೀ ಗ್ಯಾರಂಟಿಗಳಿಗೆ ಹಾಕುವಂತ ಹೊಂಟಿದ್ದಾರೆ. ಅದು ಇವತ್ತ ನಿಲ್ಲಬೇಕು. ಯಾಕಂತ ಹೇಳಿದರೆ ಅಲ್ಲಿ ನಿಗಮಗಳಿಗೆ ಹೋಗುವಂಥ ದುಡ್ಡನ್ನು ಇಲ್ಲಿ ಗ್ಯಾರಂಟಿ ಬಳಸ್ಕೊಂಡ್ರೆ ನಮ್ಮ ದಲಿತ ವಿದ್ಯಾರ್ಥಿಗಳಿಗೆ ಅಥವಾ ನಿರುದ್ಯೋಗ ಯುವಕರಿಗೆ ಅಥವಾ ಇನ್ನೂ ಕೆಲವು ನಮ್ಮ ಸಮಾಜದೊಳಗೆ ಇರ್ತಕ್ಕಂಥ ಸ್ವಯಂ ಉದ್ಯೋಗ ಮಾಡುವವರಿಗೆ ತೊಂದರೆ ಆಗತೈತಿ. ಆದ ಕಾರಣ ಇವತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೀವಿ. ಇದು ಸರ್, ಇದನ್ನು ಸರ್ಕಾರದವರು ದುಡ್ಡನ್ನು ವಾಪಸ್ ನಿಗಮ ಕಳಿಸಿ ಆ ಒಂದು ಎಲ್ಲ ನಿಗಮಗಳನ್ನು ಅಭಿವೃದ್ಧಿ ಪಡಿಸ್ಬೇಕಂತ ಕೇಳ್ಕೊತೀವಿ. ಇಲ್ಲ ಅಂತ ಅಂದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ರೋಣ ತಾಲೂಕಿನಲ್ಲಿ ಬೃಹತ್ತಾದಂಥ ಒಂದು ಪ್ರತಿಭಟನೆ ಹಮ್ಮಿಕೊಂಡು ನಾವು ಜನದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಅಂತ ಹೇಳಿ ಇಲ್ಲಿಗೆ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಭೀಮ್.
ಪಂಚ ಗ್ಯಾರಂಟಿ ಮುಖಾಂತರ ಜನರಿಗೆ ವಂಚನೆ ಮಾಡಿ ಹಿಂದಿನ ಬಾಗಿಲು ಮುಖಾಂತರ ಜನರನ್ನು ವಂಚಿಸಿ ಮತದಾನವನ್ನು ಪಡೆದು ಆರಿಸಿ ಬಂದಂಥ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕಾಗಿ ನಿಗದಿಪಡಿಸಿದಂಥ ದುಡ್ಡನ್ನು ಇವರು ಗ್ಯಾರಂಟಿ ಯೋಜನೆಗೆ ಬಳಸ್ತಿರೋದು ಅಕ್ಷಮ ಅಪರಾಧ ಮೊದಲಿಗೆ. ಯಾಕಂದ್ರೆ ಇವರು ಚುನಾವಣೆಗೆ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾವು SCP TSP ಅಥವಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜನಾಂಗದ ಕಲ್ಯಾಣದ ಅಭಿವೃದ್ಧಿಗಿದ್ದಂಥ ಅನುದಾನವನ್ನು ನಾವು ಗ್ಯಾರಂಟಿಗೆ ಬಳಸ್ಕೊಂತೀವಿ ಅಂತ ಎಲ್ಲಿ ಹೇಳಿಲ್ಲ. ಈಗ ಆ ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ಬಳಸ್ಕೊಳ್ಳೋದ್ರಿಂದ ಪರಿಶಿಷ್ಟ ಜನಾಂಗ ಮತ್ತು ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕಾಗಿ ಮತ್ತು ಅದು ಕುಂಠಿತ ಆಗಿತ್ತು ಅವ್ರ ಅಭಿವೃದ್ಧಿ. ಹಾಗಾಗಿ ಇವರು ಯಾವುದೇ ಕಾರಣಕ್ಕೂ ಈ SC ST ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡ್ದೇ ಜನರ ಕಲ್ಯಾಣಕ್ಕಾಗಿ ಅಭಿವೃದ್ಧಿಗಾಗಿ ಬಳಕೆ ಮಾಡಬೇಕು. ಇದೇ ರೀತಿ ಇದು ಬಂಡತನವನ್ನು ಇವ್ರು ಏನಾದ್ರು ಪ್ರದರ್ಶನ ಮಾಡ್ತಾ ಇತ್ತಂದ್ರೆ ಇದಕ್ಕೆ ಮುಂದಿನ ದಿನಮಾನಗಳಲ್ಲಿ ತಕ್ಕ ಉತ್ತರವನ್ನು ಕೊಡಬೇಕಾಗುತ್ತದೆ. ಸಿದ್ದರಾಮಯ್ಯವರು ತಾವು ಏನು ಮಾಡಿದ್ರು ಸರಿ ಅನ್ನೋದನ್ನು ಅಹಂಕಾರದಿಂದ ಮಾತಾಡುವ ಮಾತುಗಳನ್ನು ಕಡಿಮೆ ಮಾಡಿ SC ST ಜನಾಂಗದ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಅನುದಾನವನ್ನು SC ST ಜನಾಂಗಕ್ಕೆ ಬಳಸಬೇಕಂತಂದು ಈ ಮೂಲಕ ನಾವು ಹೇಳಲು ಇಚ್ಛೆ ಪಡಿಸ್ತೀವಿ. ಜೈ ಹಿಂದ್, ಜೈ ಭೀಮ್.
ಕಾಂಗ್ರೆಸ್ ಸರ್ಕಾರ ಹಣ ಹಿಂತಿರುಗಿಸದೇ ಇದ್ರೆ ಮುಂದಿನ ಹೋರಾಟ ಯಾವ ಥರ ಇರುತ್ತೆ?
ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ
ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ. ತಾಲೂಕಿನಾದ್ಯಂತ ಜನ ಆಂದೋಲನ ಮಾಡ್ತೀವಿ. ಜನಗಳ ಪ್ರತಿ ಮನೆ ಮನೆಗೆ ಜೊತೆ ಪ್ರತಿ ಜನರ ಮನಸ್ಸಿಗೆ ಮುಟ್ಟಿ ಇವ್ರು ಮಾಡ್ತಕ್ಕಂಥ ಬಂಡತನವನ್ನು ಜನರಿಗೆ ತಿಳಿಸಿ ನಾವೊಂದು ದೊಡ್ಡ ಪ್ರಮಾಣದ ಆಂದೋಲನ ಮಾಡಿ ಸರ್ಕಾರವನ್ನು ಕೆಡುವವರೆಗೂ ನಾವು ಹೋರಾಟ ಮಾಡ್ತೀವಿ.
ತಮ್ಮ ಹೆಸರು ಸರ್?
ಮಂಜುನಾಥ್ ಬುರುಡಿ.
ಓಕೆ.
ರಾಜ್ಯ ಸರ್ಕಾರ SCP TSP ಹಣವನ್ನು ಸುಮಾರು 25,000 ಕೋಟಿ ರೂಪಾಯಿಗಳನ್ನು ದಲಿತರ ಕಲ್ಯಾಣಕ್ಕಾಗಿ ಮೀಸಲಿರಿಸಿದ್ದ ಹಣವನ್ನು ಗ್ಯಾರಂಟಿ ಯೋಜನೆಗೆ ಬಳಸಿಕೊಂಡು ದಲಿತರಿಗೆ ಮಹಾ ಮೋಸ ಮಾಡ್ತಾ ಇದೆ. ನಮಗೆ SCP TSP ಹಣವನ್ನು ಸರ್ಕಾರ ನಮ್ಮ ನಿಗಮಕ್ಕೆ ಹಿಂದಿರುಗಿಸಿ, ಇಲ್ಲ ಅಂದರೆ ಕುರ್ಚಿ ಖಾಲಿ ಮಾಡಿ. ಇದನ್ನು ಇಟ್ಕೊಂಡು ನಾವು ಮುಂಬರುವ ದಿನಮಾನದಲ್ಲಿ ಗದಗ ಜಿಲ್ಲೆಯಾದ್ಯಂತ ಜನಾಂದೋಲನವನ್ನು ಹಮ್ಮಿಕೊಂಡಿದ್ದು, ಈ ಮುಂಬರುವ ಬಜೆಟ್ನಲ್ಲಿ ಇದೇ ತಮ್ಮ ಹಳೆ ಚಾಳಿಯನ್ನು ಮುಂದುವರಿಸಿದ್ದೇ ಆದಲ್ಲಿ ಮುಂಬರುವ ಎಲ್ಲ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲು ಸಮಾಜದ ಎಲ್ಲ ಮುಖಂಡರು ನಿರ್ಧರಿಸಿದ್ದು, ಕಾರಣ ನಮ್ಮ ದುಡ್ಡನ್ನು ದುರ್ಬಳಕೆ ಮಾಡಿಕೊಂಡಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಬೀದಿಗಿಳಿದು ಹೋರಾಟ ಮಾಡುತ್ತೇವೆ. ಈ ದುಡ್ಡನ್ನು ದುರ್ಬಳಕೆ ಮಾಡಿಕೊಂಡರೂ ಸಹ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಎಸ್.ಸಿ. ಮಹದೇವಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಏನು ಸಮುದಾಯದ ಏನು ನಾಯಕರುಗಳಿದಾರಲ್ಲ, ಯಾವುದೇ ತುಟಿ ಪಿಟಕ್ಕೆನ್ನದೆ ಅದಕ್ಕೆ ಒಂದು ಸಪೋರ್ಟ್ ಮಾಡುವ ರೀತಿ ಇವತ್ತು ಅವರು ವರ್ತನೆ ಮಾಡ್ತಾ ಇದ್ದಾರೆ. ಮುಂಬರುವ ದಿನಮಾನದಲ್ಲಿ ಏನು ಇವರು ನಾಟಕ ಎಲ್ಲ ನೋಡ್ತಾ ಇದ್ದಾರೆ, ಇವರಿಗೆ ತಕ್ಕ ಪಾಠವನ್ನು ಕಲಿಸಲಾಗುವುದೆಂದು ಈ ಮೂಲಕ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವರಿಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇವೆ. ಧನ್ಯವಾದಗಳು. ಮಲ್ಲು ಮಾದರ್.
ತಮ್ಮ ಹೆಸರು?
ಮಲ್ಲು ಮಾದರ್.
ನರೇಂದ್ರ ಮೋದಿಜಿ ಅವರಿಗೆ, ಕಳಕಪ್ಪಣ್ಣ ಬಂಡಿ ಅವರಿಗೆ, ಕಳಕಪ್ಪಣ್ಣ ಬಂಡಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.